ಹಾಯ್, ನಿಮ್ಗೆ ಗೊತ್ತಾ, ಬೆಳಿಗ್ಗೆ ನೀವು ತೆಗೆದುಕೊಳ್ಳೋ ಮೊದಲ ನಿರ್ಧಾರನೇ ನಿಮ್ಮ ದಿನದ ದಿಕ್ಕನ್ನ ನಿರ್ಧರಿಸುತ್ತೆ ಅಂತ? ಎಸ್, ಅಲಾರಾಮ್ ಹೊಡ್ಕೊಂತು ಅಂದ್ರೆ ಸ್ನೂಸ್ ಮಾಡಿದ್ರೆ ಆಯ್ತು, ಇನ್ನೊಂದು 5 ನಿಮಿಷ ಮಲ್ಗಣ ಬಿಡು ಅಂತ. ಅಂದ್ರೆ ಅದು ಕೇವಲ ಬರೀ 5 ನಿಮಿಷದ ಬಗ್ಗೆ ಅಲ್ಲ, ಬದಲಿಗೆ ನೀವು ಆರಾಮು ಅಥವಾ ಸುಖದ ಬದಲು ಧೈರ್ಯನ ಆಯ್ಕೆ ಮಾಡ್ಕೊಳ್ತಾ ಇಲ್ಲ ಅಂತ ಅರ್ಥ. ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದು ನಿಮ್ಮ ಸುಪ್ತ ಮನಸ್ಸಿನಲ್ಲಿ ದಾಖಲಾಗಿ ಬಿಟ್ಟಿರುತ್ತೆ. ನಂತರ ನಿಮ್ಮ ದೇಹ ಅದನ್ನ ಅನುಸರಿಸುತ್ತೆ. ಮತ್ತೆ ನೀವು ನಿದ್ರೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಮ ಗುರಿಗಳಿಗಿಂತ ನಿದ್ರೆನೇ ಮುಖ್ಯ ಅಂತ ತೋರಿಸ್ಕೊಟ್ಟಂಗಾಗುತ್ತೆ. ಆದ್ರೆ ವಿಜಯಶಾಲಿಗಳು ಅಥವಾ ಚಾಂಪಿಯನ್ನರು ತಮ್ಮ ದಿನ ಶುರು ಮಾಡೋದ್ರಲ್ಲಿ ಡಿಸಿಪ್ಲಿನ್ ಅಥವಾ ಶಿಸ್ತನ್ನ ತೋರಿಸ್ತಾರೆ. ಅವರು ಸ್ನೂಸ್ ಬಟನ್ ಒತ್ತೋದಿಲ್ಲ, ಬದಲಿಗೆ ಜೀವನದ ಬಟನ್ ಅನ್ನೇ ಒತ್ತು ಬಿಡ್ತಾರೆ. ಅಂದ್ರೆ ಅವರು ಕಷ್ಟ ಇದ್ರೂ ಎದ್ದೇಳ್ತಾರೆ, ಕತ್ಲಿದ್ರು ಎದ್ದೇಳ್ತಾರೆ, ಮುಖ್ಯವಾಗಿ ಯಾರು ನೋಡದೇ ಇದ್ರು ಸಹ ಎದ್ದು ನಿಲ್ತಾರೆ. ಸೊ ಮುಂದಿನ ಅಲಾರಾಮ್ ಬಂದಾಗ ಸ್ನೂಸ್ ಬೇಡ, ಜೀವನಕ್ಕೋಸ್ಕರ ಎದ್ದೇಳಿ. ಯಾಕಂದ್ರೆ ನೀವು ನಿಮ್ಮ ಬೆಳಿಗ್ಗೆಗಳನ್ನು ಗೆದ್ದಾಗ ಮಾತ್ರ ನಿಮ್ಮ ಜೀವನವನ್ನ ಗೆಲ್ತೀರಿ.